ನಮಸ್ ನಮಸ್ಕಾರ ನಮಸ್ಕಾರ welcome back to YouTube channel Suchithra Hadagali.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ನನ್ನ ಮಗಳು ಬ್ಯುಸಿ ಇದ್ದಾಳೆ, ಅವಳಿಗೆ ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಎರಡು ರೀತಿ ಪಲ್ಯ ಮಾಡಿಕೊಡ್ತಾ ಇದ್ದೀನಿ. ನೋಡ್ರಿ, ನೋಡಿ ನೀವು ಮಾಡ್ಕೊಂಡು ತಿನ್ರಿ. ಡಯಟ್ ಮಾಡೋರಿಗೆ ಒಳ್ಳೇದು ಈ ಪಲ್ಯ. ಮಾಡ್ತೀನಿ, ನೋಡ್ಕೇಳ್ರಿ ಎಲ್ಲರೂ. ಮೊದಲಿಗೆ ಬೀನ್ಸ್ ಪಲ್ಯ, ಇವನ್ನ ಉಪ್ಪಾಕಿ ಕುಚ್ಕೊಂಡಿನಿ. ನೆಕ್ಸ್ಟ್ ಹೆಸರುಬೇಳೆ ಪಲ್ಯ, ಇದನ್ನು ಬೇಯಿಸ್ಕೊಂಡಿನಿ. ದಾಲ್ ಮಾಡ್ದಂಗೆ ಮಾಡ್ತೀನಿ, ನೀವು ಮಾಡ್ಕೊಂಡು ತಿನ್ನಿರಿ. ಅದಕ್ಕೆಲ್ಲವನ್ನೂ ಹೆಚ್ಕೊಂಡಿನಿ. ಇವು ಇಸ್ನು ಇಲ್ಲಿಗೆ ಹೆಸರುಬೇಳೆ ಪಲ್ಯ ಮಾಡೋಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಅದು ತಂದಲ್ಲ. ಗಾಂಧಾರಿ ಯೂಸ್ ಮಾಡಿರಿ, ಒಳ್ಳೆಯದು. ನನ್ನ ಹಳೆಯ ಹೇಳ್ಬೇಕು ಗಾಂಧಾರಿ ಯೂಸ್ ಮಾಡೋದು. ಇದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕ್ತಾ ಹಾಕ್ತೀನಿ ನಾನು, ಚೆನ್ನಾಗಾಗ್ತದೆ. ಸಬ್ಬಕ್ಕಿ ಸೊಪ್ಪಿನಾಗ ಐರನ್ ಕಾಂಟ್ಯಾಕ್ಟ್ ಇರ್ತದೆ. ನಿಮಗೆ ಹುಳಿ ಹುಳಿ ಬೇಕಂದ್ರೆ ಮ್ಯಾಗಿ ಪೌಡ್ರ್ ಹಾಕ್ಕೊಳ್ರಿ, ಸ್ವಲ್ಪ ಟೇಸ್ಟ್ ಅನ್ಸ್ತದೆ. ಸ್ವಲ್ಪ ಹಾಕ್ಕೊಳ್ರಿ, ಮತ್ತು ನಮ್ಮ ಮಸಾಲೆನೇ ಟೇಸ್ಟ್. ಬೇಯಿಸ್ಕೊಂಡಿರೋ ಹೆಸರು ಬೇಳೆನ ಹಾಕಿ ಇದಕ್ಕೆ ಮಿಕ್ಸ್ ಮಾಡಿ. ನನ್ನ ಮಗಳಿಗೆ ಯಾವುದೇ ದಾಲ್ ಮಾಡಿಬಿಡ್ರಿ ನೀವು, ಕಣ್ಣು ಮುಚ್ಕೊಂಡು ತಿಂದುಬಿಡ್ತಾಳೆ. ಒಟ್ಟು ದಾಲ್ ಇರ್ಬೇಕು.
ರೆಡಿ ಆತು ಹೆಸರುಬೇಳೆ ದಾಲ್. ನೀವು ನೋಡಿ ಮಾಡ್ಕೊಂಡು ತಿಂದು ಹೆಂಗೈತಂತ ಹೇಳ್ಬೇಕು. ಇದ್ರ ಜೊತೆ ಮೆಂತೆ ಚಪಾತಿ ಮಾಡಿದ್ದೀನಿ ನಾನು. ರೆಸಿಪಿ ಬೇಕಂದ್ರೆ ನೋಡಿ ಕೇಳಿ ತೋರಿಸ್ಕೊಡ್ತೀವಿ ನಾವು. ಹಿಂಗೆ ಕಲಸಿಟ್ಟಿನಿ. ಎಷ್ಟು ನೆನಿತೈತೆ ಅಷ್ಟು ಚೆನ್ನಾಗಿ ಮೆಂತೆ ಸ್ಮೆಲ್ ಬರ್ತೈತಿ. ಹೆಂಗೆ ಅಂತ ಗೊತ್ತಾಗ್ಬೇಕಂದ್ರೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ ನಿಮಗೆ. ಮಗಳಿಗೆ ಬೆಣ್ಣೆ ತುಪ್ಪ ಅಂದ್ರೆ ಭಾರಿ ಇಷ್ಟ. ಅದಕ್ಕೆ ನಾನು ಏನೇ ಮಾಡಲಿ ಬೆಣ್ಣೆ ಆಗಲಿ ತುಪ್ಪ ಆಗಲಿ ಹಾಕ್ಬಿಡ್ತೀನಿ. ಒಟ್ಟಾಕಿ ಎಲ್ಲವೂ ಟೇಸ್ಟ್ ಇರ್ಬೇಕು, ಯಾವುದು ಕಡಿಮೆ ಆಗಬಾರ್ದು. ಮುಗೀತು. ನನ್ನ ಮಗಳು ಎಲ್ಲ ಕರೆಬಳಿಗೆ ಕೊಡಿಸ್ಬಿಟ್ಟಾಳ. ನಾವೆಲ್ಲ ಇದ್ರಾಗೆ ತಿನ್ಬೇಕು, ಇಲ್ಲ ಅಂದ್ರೆ ನನ್ನ ದೊಡ್ಡ ಮಗಳ ಕೈ ಉಳಿಯಲ್ಲ ನಾವು. ಈಗ ಬೀನ್ಸ್ ಪಲ್ಯ ಮಾಡೋಣ ಬರ್ರಿ. ಈ ಮಗಳು ಎಣ್ಣೆ ಬಾಟಿಗಳದಾಗ ಇಂಥದ್ರಾಗ ಯೂಸ್ ಮಾಡ್ಬೇಕು ಈಕಿ ಕೈಯಾಗ. ಈ ಊರಾಗೆಲ್ಲ ಸೆಕೆ ಶುರು ಆಗ್ಬಿಟ್ಟತಮ್ಮ. ನೀವು ಎಲ್ಲ ಕಬ್ಬಣದ್ದು ಪಾತ್ರೆಗಳಾಗ ಅಡುಗೆ ಮಾಡ್ಕೊಂಡು ತಿನ್ರಿ, ಒಳ್ಳೇದು, ಆರೋಗ್ಯ ಚೆನ್ನಾಗಿರ್ತದೆ, ಟೇಸ್ಟು ತುಂಬ ಚೆನ್ನಾಗಿರ್ತತಿ. ಯಾವೇ ಒತ್ತಲ್ಲ ಪಾತ್ರೆಗಳು, ಎರಡು ನಿಮಿಷ ಮರ್ತರು ಕೂಡ ಒತ್ತಲ್ಲ ನಾವು. ನನ್ನ ಮಗಳು ಕೊಡಿಸಿ ತುಂಬ ಒಳ್ಳೇದು ಮಾಡ್ಯಾಳ. ಒಂದೊಂದ್ಸರಿ ಮೊಬೈಲ್ ಹಿಡ್ಕೊಂಡು ಕುಂತ್ರು ಕೂಡ ನೆನಪಾರಿದ್ರು ಒತ್ತಲ್ಲ ಪಲ್ಯ. ಉಪ್ಪಾಕಿ ಬೇಯಿಸ್ಕೊಂಡಿದ್ದೆ. ನನ್ನ ಮಗಳಿಗೆ ಸ್ವಲ್ಪ ಉಪ್ಪು ಕಡಿಮೆ ಇರ್ಬೇಕು, ಇಲ್ಲ ಅಂದ್ರೆ ನಾನು ನಾಳೆ ಇನ್ನೊಂದು ಅಡುಗೆ ಮಾಡೋವರೆಗೂ ಶುರು ಮಾಡಿಬಿಡ್ತಾ. ಬೀನ್ಸ್ ಹುರಿಯೋದಕ್ಕಿಂತ ಕುದಿಸ್ಕೊಂಡು ಮಾಡಿದ್ರೆ ತುಂಬ ಟೇಸ್ಟ್. ಹುರಿದದ್ದಷ್ಟು ಮೆತ್ತಗೆ ಅನ್ಸಲ್ಲ, ರುಚಿ ಆಗಲ್ಲ.
ಸ್ವಲ್ಪ ಕೊತ್ತಂಬರಿ ಹಾಕಿ, ಗುರಾಳ್ ಪುಡಿ ಹಾಕಿ, ಇದೇ ಮೇನ್ ಈ ಪಲ್ಯಕ್ಕೆ. ಐದು ನಿಮಿಷದ ಪಲ್ಯ ಇದಷ್ಟೇ. Ready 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 ಪಲ್ಯ. ನನ್ನ ಮಗಳಿಗೆ ಇವತ್ತು ಹಬ್ಬ. ಇಷ್ಟೇ ಇದು ಪಲ್ಯ ಮುಗೀತು. ಹಸಿಮೆಣಸಿಗೆ ಚಟ್ನಿ ಮಾತ್ರ ಇರಲೇಬೇಕು ನನಗೆ ಮಾತ್ರ. ನಾನು ಒಲ್ಲೆ ಅಂತಾಳೆ ನನ್ನ ಮಗಳು, ಹಾಕಿ ತಿಂತಾಳೆ. ಎಷ್ಟು ಪಲ್ಯ ಮಾಡಿದ್ರು ಇದು ನಮ್ಮದು ಇರಲೇಬೇಕು. ಇದು ಇಲ್ಲ ಅಂದ್ರೆ ಊಟನೇ ಇಲ್ಲ. ನನ್ನ ಲಾಗ್ ಚೆನ್ನಾಗೈತಾ, ನನ್ನ ಮಗಳ ಲಾಗ್ ಚೆನ್ನಾಗೈತಾ, ನೀವು ಅದನ್ನು ಕಮೆಂಟ್ ಮೂಲಕ ತಿಳಿಸ್ಬೇಕು ಇದನ್ನು ನೋಡಿರೋರು ಎಲ್ಲರೂ. ಇಷ್ಟೇ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಕೇಳಿ ಏನು ಬೇಕು ಇದರಲ್ಲಿ, ಯಾವ್ದು ಹಾಕ್ಬೇಕು ಯಾವುದಿಲ್ಲ, ನಮ್ಮ ಸರಿನಾ ನಿಮ್ಮ ಸರಿನಾ ನೀವು ಹೇಳಿ, ನಾನು ಹೇಳ್ಕೊಡ್ತೀನಿ ನಿಮಗೆ. ಇಷ್ಟೇ, ಬಾಯ್.